ಹೆಣ್ಣಾಗಿ. ನಾಡಿಬೇಕ ನೀನು ಶಿವರ ಬಾಗಿ. ಹೆಣ್ಣಾಗಿ.
ವಾ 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 ವಾ, ಗಪ್ಪಪ್ಪ ಗಪ್ಪು ಗಪ್ಪು ತಮ್ಮ ಮಾತು ಗಪ್.
ಸಂಶಯ ಮಾಡ್ಕೋಕ್ ಹೋಗ್ಬೇಡ್ರಿ. ಈಗ 5 ಶಬ್ದಗಳದಾವ್ರಿ, ಹೌದ್ರಿ? ಆಗ ಕೇಳ್ಬೇಕಾಗೈತಿ, ನೀವು ಕೇಳಿಲ್ಲ. 5 ಶಬ್ದಗಳದಾವ. ಈಗ ನಾ ಏನ್ ಹೇಳೀನಿ, ಚಿಹ್ನೆಗಳ ಬಂದ್ರು ನಡಿತೈತಿ, ಬರ್ದೇ ಇದ್ರು ನಡಿತೈತಿ. ಚಿಹ್ನೆಗಳ ಜೇರ್ ಕಡ್ತ. ಈಗ ಒಂದು ಶಬ್ದ ಐತಿ, ಒಂದೇದು ಆಗಲಿ ಅಂತೇಳಿ ಫುಲ್ ಪಾಯಿಂಟ್ ಐತಿ. ಹೇಳ್ತಾ ಕೇಳ್ರಿ, ಒಂದೇ ಶಬ್ದಕ್ಕೆ ಆಗಲಿ ಅಂತ ಫುಲ್ ಪಾಯಿಂಟ್ ಐತಿ, ಉಳಿಕಿದಕ್ಕೆ ಯಾವ್ದಕ್ಕೂ ಚಿಹ್ನೆಗಳಿಲ್ಲ. ಆಗಲಿ ಒಂದು ಫುಲ್ ಪಾಯಿಂಟ್ ಇದ್ರೆ ಫುಲ್ ಪಾಯಿಂಟ್ ಹಾಕಬೇಕು ಒಂದ್. ಇನ್ನು ಲಾಸ್ಟಿಗೆ ಕೊನೆಗೊಂದು ಫುಲ್ ಪಾಯಿಂಟ್ ಬಂದೈತಿ ಕೊನೆ ಪದಕ್ಕೆ. ಹಾ ರೀ, ಅದಕ್ಕಿಂತ ಮೊದಲು ಬಂದ್ರೆ ಹಾಕಕ್ ಹೋಗ್ಬೇಡ್ರಿ. 5 ಶಬ್ದಗಳಿಗೆ ಸಂಬಂಧಪಟ್ಟಂಗ ಏನಾದ್ರೂ ಚಿಹ್ನೆಗಳಿದ್ರೆ ಹಾಕಬೇಕು ನೀವು ಕಂಪಲ್ಸರಿ. ಒಳಗೆ ಬಂದ್ರೆ ನಡೀತೈತಿ, ಅದಕ್ಕೆ ಸಂಬಂಧ ಅದಕ್ಕಿಂತ ಆಚೆ ಕಡೆ ಇದ್ರೆ ಹಾಕ ನಡೀತೈತಿ. ಉದಾಹರಣೆಗೆ ಈಗ ಹಾಕಿದ್ರೆ ತಿಳ್ಕೊ, ಏನ ಇದನ್ನ ಬಿಡ್ಬೇಕು ಬಿಡ್ಬೇಕು. ಸರ ಈ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ರಿ, ಈಚೆ ಕಡೆ ಅವರು ಈಚೆ ಕಡೆ ಗಮನ ಕೊಡ್ರಿ. ಈಗ ಫುಲ್ ಪಾಯಿಂಟ್ ಇರ್ತೈತಿ ಅಣ್ಣ, ಫುಲ್ ಪಾಯಿಂಟ್ ಬಿಟ್ಟು ಈಚೆ ಕಡೆ ಸವಾಲ್ ಚಾಲು ಆಗಿರ್ತೈತಿ, ಹೌದ್ರಿ? ಇರ್ಲಿ. ಹಾ ರೀ.
ಬಂದಾದೆ ಹುಟ್ಟಿ ಹೆಣ್ಣಾಗಿ.
ಹೌದಾ ಬಪ್ಪರೆ ಕಾಶಿ.
ಬೇಳ ಬ್ಯಾಡ ನೀನು ಮರವಿಗಿ. ನಾಡಿಬೇಕ
Hello
ನಾಡಿಬೇಕ ನೀ ಶಿರಬಾಗಿ, ಗಂಡನೆ ನಿನಗ ದೇವರಾಗಿ.
hello hello
ನಡಿಬೇಕ ನೀ ಶಿರಬಾಗಿ, ಗಂಡನೆ ನಿನಗ ದೇವರಾಗಿ.
hello
ಬೇಳ ಬ್ಯಾಡ
ಮರವಿಗಿ.
hello hello.
ಬೀಳಬ್ಯಾಡನೆ
ನೀನು ಮರವಿಗೆ.
ನಡಿಬೇಕ
ಓ ಓ
ಬಾಗೆ ನಿಲಗ ದೇವರಾಗೆ ನಡಿಬೇಕಲೆ ಚರಬ ನಿಲಗ ದೇವರಾಗೆ.
ಶಾಂತದಿಂದ ಸಭ ಕೂಡಿರಿ ಈಗ, ಶರಣ ಮಾಡುವ ತಲೆ ಬಾಗೆ. ಏ ಶರಣ ಅಂದವಾಗ ಎಲ್ಲಪ್ಪ ಮರಣ ಹೇಳತೇನೆ ನಾ ಕೂಗಿ. ಗಂಡಗ ತಕ್ಕ ಸತಿಯಾಗಿ ತಿಳಕೊಂಡ ನಡಿಯ ಮನಸ್ಸಿಗೆ.
ತಿಳಕೊಂಡ ನಡಿಯ ಮನಸ್ಸಿಗೆ.
ಗಂಡಗ ತಕ್ಕ ಸತಿಯಾಗಿ ತಿಳಕೊಂಡ ನಡಿಯ ಮನಸ್ಸಿಗೆ. ನಡಿಬೇಕ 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 ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಹೌದ ಅವ
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬೀಳಬ್ಯಾಡ ನೇಲ
ಮರವಿಗೆ
ಬೀಳಬ್ಯಾಡ
ನೇನ ಮರವಿಗೆ
ನಡಿಬೇಕ ನಡಿಬೇಕಲೇ ತೆರಬಾಗೆ ಕಲ್ದ ನಿನಗ ದೇವರಾಗಿ.
ರಾಗಿ.
ನಡಿಬೇಕಲೇ ತೆರಬಾಗೆ ಕಲ್ದ ನಿನಗ ದೇವರಾಗೆ.
ಪತಿಯೇ ದೇವರು ನಿನ್ನ ಪಾಲಿಗೆ, ದಿನ ನಿತ್ಯ ಬೀಳು ಅವನ ಕಾಲಿಗೆ. ಏ ತಾಯಿ ತಂದೆ ಗಂಡ ಆಗ್ಯನ ಎಲ್ಲ ಒಳ್ಳೆ ಸ್ತ್ರೀಯರಿಗೆ. ತಾಳಿ ಕಟ್ಟ್ಯಾನ ತಾಳಿ ಕಟ್ಟ್ಯಾನ ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ, ಕಾಲುಂಗ್ರ ಹಾಕಿ ಕಾಲಿಗೆ. ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ, ಕಾಲುಂಗ್ರ ಹಾಕಿ ಕಾಲಿಗೆ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತೆ, ನಿನಗ್ಯಾಂಗ ನಾ ಮರಿಲಿ.
ನನ್ನ ನನ್ನ
ನೀ ನನ್ನ ಪಾತರಗಿತ್ತೆ, ನಿನಗ್ಯಾಂಗ ನಾ ಮರಿಲಿ.
ಬ್ಯಾಡ ನೇಲ
ಮರವಿಗೆ
ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ
ಬ್ಯಾಡ ನೇನು ಮರವಿಗೆ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆತ್ತು ನಿನ್ನಾಗ ನಾ ಮರಲಿ. ನೀ ನನ್ನ ಪಾತರ ಗೆತ್ತು ನಿನ್ನಾಗ ನಾ ಮರಲಿ.
ಆ ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರೂ ಮಾಡೇನಿ ಪ್ರೀತಿ. ಏ ಹೈಸ್ಕೂಲ ಹುಡುಗಿ ಹೈಸ್ಕೂಲ, ಏ ಹೈಸ್ಕೂಲ್ ಸಾಲಿಗೆ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತಾಗೈತಿ. ಸಾಲಿ ಬಿಡುವ ಸಂಜೆ 5ಕ್ಕ ಬರ್ತಿದ್ನ ನಿನ್ನ ನೋಡಾಕ. ಸಾಲಿ ಬಿಡುವ ಸಂಜೆ 5ಕ್ಕ ಬರ್ತಿದ್ನ ನಿನ್ನ ನೋಡಾಕ.
ನೋಡಾಕ ನನ್ನ ನನ್ನ
ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತೆ ನಿನ್ನ ಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತೆ ನಿನ್ನ ಗ್ಯಾಂಗ ನೆನಪರಲಿ.
ಬೆಳಬ್ಯಾಡ ನೇಲ
ಮರವಿಗೆ
ಬೆಳಬ್ಯಾಡ.
ನೇನ ಮರವಿಗೆ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗಿತ್ತಿ ನಿನ್ನಾಗ ನಾ ಮರೆಲೆ.
ಏ
ನೀ ನನ್ನ ಪಾತರ ಗೆತ್ತು ನಿನ್ನಾಗ ನಾ ಮರೆಲೆ.
ಕುರುಡ ನಿರಲಿ ಕೊಂಟ ನಿರಲಿ ಗಂಡ ದೇವರು ನಿನ್ನ ಪಾಲಿಗೆ. ಏ ಪತಿ ಸೇವೆ ಮಾಡು ಸರಿಯಾಗಿ ಪುಣ್ಯ ಬರುವುದು ನಿನ್ನ ಪಾಲಿಗೆ. ಬಂಧಾನ ನಿನಗೆ ಗುರುವಾಗಿ ಶರಣ ಮಾಡ ಅವನ ಪಾದಿಗೆ.
ಚರಣ ಮಾಡ ಅವಲ ಪಾದೆಗೆ.
ಬಂಧಾನ ನಿನಗೆ ಗುರುವಾಗಿ ಶರಣ ಮಾಡ ಅವನ ಪಾದಿಗೆ. ನಡಿಬೇಕನೇ ಶಿರಬಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕನೇ ಶಿರಬಾಗಿ ಗಂಡ ನಿನಗ ದೇವರಾಗಿ.
ಬೆಳಬ್ಯಾಡ ನೇಲ ಬರವೇಗೆ.
ಹೇಗೆ ಏನಾಗಿ ನೇನ ಮರವಿಗೆ.
ಬೆಳಬ್ಯಾಡ ನಡಿಬೇಕ ನಡಿಬೇಕಲೇ ಪರಬಾಗೆ ಗಂಡನ ನಿನಗ ದೇವರಾಗೆ. ನಡಿಬೇಕಲೇ ಪರಬಾಗೆ ಗಂಡನ ನಿನಗ ದೇವರಾಗೆ.
ಪಾರ್ವತ ದೇವಿ ಸೇವೆ ಮಾಡಲು ಪರಮಾತ್ಮಗ ಸತಿಯಾಗಿ.
ಎಷ್ಟೋ ಯುಗ ಬಂದಾಳ ತಿರುಗಿ ಬೆದ್ದಾಳ ಶಿವನ ಪಾದಿಗೆ. ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ.
ಯಾರೆಲ್ಲ ಎಲ್ಲ ಪಾಲಿಗೆ ಸರ್ವಸ್ವನ ಗಂಡನೆ ಆಗಿ.
ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ. ನಡಿಬೇಕ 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 ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಹೌದಾ? ಏ ನಿನಗ ದೇವರಾಗಿ
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ವ್ಯಕ್ತಿ ಅಲ್ಲಾಗೆ ಬೆಳಬ್ಯಾಡ ನೇಲ ಮರ ವ್ಯಕ್ತಿ ಅಲ್ಲಾಗೆ ಬ್ಯಾಡ ನೇಲ ಮರವಿಗೆ.
ಮರವಿಗೆ
ನಡಿಬೇಕ ನಡಿಬೇಕ ನಡಿಬೇಕಲೇ ತಿರಬಾಗೆ ಕಂಡಾಲೆ ನಿಲಗ ದೇವರಾಗೆ. ನಡಿಬೇಕಲೇ ತಿರಬಾಗೆ ಕಂಡಾಲೆ ನಿಲಗ ದೇವರಾಗೆ.
ಶುದ್ಧ ಇರ್ಬೇಕ ನಿನ್ನ ನಡಿಗೆ, ನೋಡಬ್ಯಾಡ ಪಾರ ಪುರುಷರಿಗೆ. ಏ ಪತಿಯ ಬಿಟ್ಟು ಪರ ಪುರುಷನ ನೋಡಿದ್ರ ಹುಟ್ಟತ್ತಿ ನೀನು ನಾಯಾಗೆ. ಬೀಳಬ್ಯಾಡ ನೀನು ದುಃಖಿಗೆ, ತಿಳ್ಕೊಂಡ ನಡಿಯ ಮನಸ್ಸಿಗೆ.
ತಿಳಕೊಂಡ ನಡಿಯ ಮನಸ್ಸಿಗೆ.
ಬೀಳಬ್ಯಾಡ ನೀನು ದುಃಖಿಗೆ, ತಿಳ್ಕೊಂಡ ನಡಿಯ ಮನಸ್ಸಿಗೆ. ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೀತೆ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತೆ ನಿನಗ್ಯಾಂಗ ನಾ ಮರಲಿ.
ಬ್ಯಾಡ ನೇಲ ಬರವೇಗೆ ಬಂದಾದ ವ್ಯಕ್ತಿಯಲ್ಲಾಗೆ ಬ್ಯಾಡ ನೇಲ ಬರವೇಗೆ. ನೀ ನನ್ನ ನೀ ನಲ್ಲ ಪಾತರ ಗಿತ್ತಿ ನಿನ್ನಾಗಲ ಬರಲಿ. ನೀ ನಲ್ಲ ಪಾತರ ಗಿತ್ತಿ ನಿನ್ನಾಗಲ ಬರಲಿ.
ಮಾವನ ಮಗಳ ಆಗತಾಳ ಜೋಡ, ಪ್ರೀತಿ ಮಾಡನೆ ನಾ ತಿಳ್ಕೊಂಡ. ಏ ಮಾವನ ಮಗಳ ಆಗತಾಳ ಜೋಡ, ಪ್ರೀತಿ ಮಾಡನೆ ನಾ ತಿಳ್ಕೊಂಡ.
ಬಿಡುವ ಸಂಜೆ 5ಕ್ಕ ಬರ್ತಿದ್ನ ನಿನ್ನ ನೋಡಾಕ.
ನೋಡಾಕ
ಸಾಲಿ ಬಿಡುವ ಸಂಜೆ 5ಕ್ಕ ಬರ್ತಿದ್ನ ನಿನ್ನ ನೋಡಾಕ.
ನೋಡಾಕ.
ನೀ ನನ್ನ ಪಾತರಗೆತ್ತಿ ನಿನಗ್ಯಾಂಗ ನೆನಪರಲಿ.
ವಾ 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 ವಾ.
ನೀ ನನ್ನ ಪಾತರಗೆತ್ತಿ ನಿನಗ್ಯಾಂಗ ನಾ ಮರಲಿ.
ಗಿತ್ತಿ ಗಿತ್ತಿ. ಬೆಳಬ್ಯಾಡ ನೇಲ
ಏನ ಮರವಿಗೆ,
ಅಲ್ಲಾಗೆ ಬೆಳಬ್ಯಾಡ ನೇಲ.
ಏನ ಮರವಿಗೆ.
ನೀ ನನ್ನ, ನೀ ನನ್ನ, ನೀ ನನ್ನ ಪಾತರಗಿತ್ತಿ, ನಿನ್ಯಾಗ ನಾ ಮರೆಲೆ.
ಓ
ನೀ ನನ್ನ ಪಾತರಗಿತ್ತಿ, ನಿನ್ಯಾಗ ನಾ ಮರೆಲೆ.
ಏ ಮಾಡಿ ಇಟ್ಟು ಅನ್ನದ ಗಡಿಗೆ ಊಟಕ್ಕ ಕೊಡಲಿಲ್ಲ ಒಂದ ಹೊತ್ತಿಗೆ. ಏ ಮಾಡಿದ ಕರ್ಮ ನಿನ್ನ ಬಿಡಲಿಲ್ಲ, ಹುಟ್ಟಿ ಬಂದರಿ ಬೆಕ್ಕಾಗಿ. ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ ಒಂದು ತಪ್ಪಿಗೆ.
ಬೆಕ್ಕ ತಿನ್ನೋದು, ಬೆಕ್ಕ ತಿನ್ನೋದು, ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ ಒಂದು ತಪ್ಪಿಗೆ.
ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ ಒಂದು ತಪ್ಪಿಗೆ. ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ನಿನಗ ದೇವರಾಗಿ.
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬೆಳಬ್ಯಾಡ ನೇಲ ಬರವೇಗೆ,
ಓ
ಬೆಳಬ್ಯಾಡ ನೇಲ ಬರವೇಗೆ.
ಏ
ಬೇಕ ನಡಿಬೇಕ ನಡಿಬೇಕಲೇ ತೆರಬಾಗೆ, ಗಂಡ ನಿನಗ ದೇವರಾಗಿ.
ಹಾಗೆ
ನಡಿಬೇಕಲೇ ತೆರಬಾಗೆ, ಗಂಡ ನಿನಗ ದೇವರಾಗೆ.
ಹುಕ್ಕೇರಿ ತಾಲೂಕ ಸುಲ್ತಾನಪುರ ಹೆಸರಾಗ್ಯದ ಹಾಡಿಕೆಗೆ. ಏ ರಾಮಲಿಂಗ ಬಂದ ನೆನ್ನದು ಘಟ ಪ್ರಭೆ ದಂಡಿಗೆ. ಬಸಮ್ಮ ಬೆಳಸಿ ಗಂಡಿಗೆ, ಗಟ್ಟಿ ಇರ್ಬೇಕ ನಿಮ್ಮ ಗುಂಡಿಗೆ. ಬಸಮ್ಮ ಬೆಳಸಿ ಗಂಡಿಗೆ, ಗಟ್ಟಿ ಇರ್ಬೇಕ ನಿಮ್ಮ ಗುಂಡಿಗೆ. ನಡಿಬೇಕ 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 ನೀ ಶಿರಬಾಗಿ, ಗಂಡನೇ ನಿನಗ ದೇವರಾಗಿ.
ಆಹಾ ಓಹೋ
ನಡಿಬೇಕ ನೀ ಶಿರಬಾಗಿ, ಗಂಡನೇ ನಿನಗ ದೇವರಾಗಿ.
ಬೆಳಬ್ಯಾಡ ನೇಲ
ಮರವಿಗೆ
ಬೆಳಬ್ಯಾಡ ನೇಲ ನಡಿಬೇಕ ನಡಿಬೇಕ ನಡಿಬೇಕಲೇ ತೆರಬಾಗೆ.
ಮರವಿಗೆ.